ಕ್ರಾಂತಿ ನ್ಯೂಸ್ ಕನ್ನಡ ಪ್ರಗತಿಪರ ಸಮಾಜಕ್ಕಾಗಿ ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ ಕೋಚಮುಲ್ ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು ಅಮರ್ ಜ್ಯೋತಿ ಸಂಸ್ಥೆಯ ಸಂಸ್ಥಾಪಕರು ಆದಂತಹ ನನ್ನ ಗುರುಗಳ ಸಮಾನರಾದ ಕಾಡೇನಲ್ಲಿ ನಾಗರಾಜನ್ನವರಿಗೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅವರು ಸುಮಾರು ವರ್ಷಗಳಿಂದ ನಾನು ನೋಡ್ತಾ ಇದ್ದಂಗೆ ಹದಿನೈದು ವರ್ಷಗಳಿಂದ ನಾನು ಅವ್ರ ಜೊತೆಯಲ್ಲಿದ್ದೀನಿ ಅವರು ಕಾಣದ ರೀತಿಯಲ್ಲೂ ಕಾಣುವಾಗಲೂ ಬಡಬಗ್ಗರಿಗೆ ಬಡ ಮಕ್ಕಳಿಗೆ ತುಂಬ ತಾಲೂಕಿನಾದ್ಯಂತ ಅವರ ಸಹಾಯ ತುಂಬ ನಡೀತಾ ಇದೆ ಅದೇ ತರ ಮುಂದಿನ ದಿನಗಳಲ್ಲೂ ಬಡ ಜನರಿಗೆ ಈ ತಾಲೂಕಿನಾದ್ಯಂತ ಅವರ ಸೇವೆ ಹಂಗೆ ಮುಂದುವರಿಲಿ ಅಂತ ಕೋರುತ್ತಾ ಅವ್ರಿಗೆ ಆರೋಗ್ಯ ಭಾಗ್ಯ ಅಷ್ಟ ಐಶ್ವರ್ಯವನ್ನು ಆ ದೇವರು ಕೊಟ್ಟು ಕಾಪಾಡಲಿ ಅಂತ ನಾನು ಕೋರುತ್ತಾ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ